ನಮಸ್ಕಾರ ವೀಕ್ಷಕರೇ, ಈತ ಡ್ರೋನ್ ಪ್ರತಾಪ್ ಅವರ ಭವಿಷ್ಯವನ್ನು ಹೇಳಿದಂಥ ಸ್ವಾಮೀಜಿಯವರು ಡ್ರೋನ್ ಪ್ರತಾಪ್ಗೆ ಕಣ್ಣೀರು ಹಾಕಿಕೊಂಡೆ ಅವರು ಕೂಡ ಬೇಸರದಿಂದ ಹೇಳಿದರು. ಅದನ್ನು ಕೇಳಿದಂಥ ಪ್ರತಾಪ್ ತುಂಬಾ ಕಣ್ಣೀರು ಹಾಕಿದ್ದಾನೆ. ಹೌದು, ಯಾಕೆಂದರೆ ಹೇಳಿರುವಂಥದ್ದು ಅಂದರೆ ದುರಂತ ಭವಿಷ್ಯ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಇಂಥ ದುರಂತ ಭವಿಷ್ಯವನ್ನು ಕೇಳಿದಂಥ ಪ್ರತಾಪ್ ತುಂಬಾ ಕಣ್ಣೀರು ಹಾಕಿದ್ದಾನೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ಪ್ರತಾಪ್ ಮನಸ್ಸಲ್ಲಿ ಸಿಕ್ಕಾಪಟ್ಟೆ ನೋವಿತ್ತು. ಇನ್ನು ವಿದ್ಯಾಶಂಕರ್ ಸರಸ್ವತಿ ಸ್ವಾಮೀಜಿಯವರು ಶೃಂಗೇರಿ ಮಠದಿಂದ ಬಂದಿದ್ದರು. ನಿಮಗೆ ಗೊತ್ತಿರ್ಬೋದು ಶೃಂಗೇರಿ ಮಠ ಎಷ್ಟು ದೊಡ್ಡ ಮಠ ಅಂತ ಇಡೀ ರಾಜ್ಯದಲ್ಲಿ. ಹಾಗೆ ಅಲ್ಲಿರುವಂಥ ಶಂಕರಾನಂದ ಸ್ವಾಮೀಜಿಯವರು ಎಂದು ಬಿಗ್ ಬಾಸ್ ವೇದಿಕೆಗೆ ಬಂದು ಪ್ರತಾಪ್ಗೆ ಭವಿಷ್ಯವನ್ನು ಅಂತ ಹೇಳಿದರು. ಆ ಭವಿಷ್ಯ ಏನಪ್ಪ ಅಂತಂದರೆ, ನೀನು ಮನೆಯವರಿಂದ ಈಗ ದೂರ ಇದೆಯಾ, ಹಾಗೆ ದೂರನೇ ಇದ್ದುಬಿಡು. ಹಾಗೆ ಮನೆಯವರ ಹತ್ತಿರ ಹೋಗೋಕ್ಕೆ ಹೋಗ್ಬೇಡ. ಮನೆಯವರ ಹತ್ತಿರಕ್ಕೆ ನೀನೇನಾದರೂ ಹೋದರೆ ಅದು ಕಸ ಆಗ್ತೀಯ. ಕೌಟುಂಬಿಕವಾಗಿ ನಿಮಗೆ ಮುಂದೆ ಸಾಕಷ್ಟು ತೊಂದರೆ ಇದೆ ಅಂತ ಬರ್ತದೆ. ಅಷ್ಟೇ ಅಲ್ಲ, ವೈಯಕ್ತಿಕ ಜೀವನದಲ್ಲೂ ಕೂಡ ಮತ್ತಷ್ಟು ನೀನು ನೋವು ಅನುಭವಿಸುವಂಥ ಕಾಲ ಬರುತ್ತಾ ಅಂತ ಕಾಣುತ್ತೆ. ದಯವಿಟ್ಟು ನೀನು ಚೆನ್ನಾಗಿ ನೀನು ಎಚ್ಚರಿಕೆಯಿಂದ ಒಳ್ಳೆ ಹೆಜ್ಜೆಗಳನ್ನು ಇಡ್ತಾ ಹೋಗಬೇಕು. ಈಗ ನಿನಗೆ ಒಳ್ಳೆ ಹೆಜ್ಜೆ ಸಿಕ್ಕಿದೆ, ಈ ಭವಿಷ್ಯವನ್ನು ನೀನು ರೂಪಿಸ್ಕೋಬೇಕು. ಹಾಗೆ ನಿನ್ನ ತಂದೆ ತಾಯಿಯಿಂದ ಈಗ ಹೇಗೆ ದೂರ ಇದೆಯೋ ಹಾಗೆ ದೂರನೇ ಇದ್ಬಿಡು. ಹೋಗಿ ಬಂದು ಮಾಡು, ಹತ್ರದಲ್ಲಿ ಬೇಡ. ಹತ್ರ ಹೋದರೆ ಕಸ ಆಗೋದ್ರಲ್ಲಿ ಅನುಮಾನನೇ ಇಲ್ಲ ಅಂತ ಹೇಳ್ತೀನಿ.